ಕಾಣ್ತಾ ಇರೋದು ನಿಮಗೆ 9ನೇ ದಿನದ ಕರ್ಬೂಜ ಬೆಳೆ. ಇದ್ರ ಬಗ್ಗೆ ಸಣ್ಣದಾಗಿ ಮಾಹಿತಿ ಹೇಳ್ತೀನಿ. 9 ದಿನ ಏನೆಲ್ಲ ಮಾಡಿದ್ವಿ ಮತ್ತು ಏನು ಮಾಡ್ಬೋದು ಮುಂದಕ್ಕೆ ಅಂತ. ಇನ್ನೂ ಸ್ವಲ್ಪ ಜಾಯಿನ್ ಆಗಲಿ ಅಂತ ವೆಯ್ಟ್ ಮಾಡ್ತಿದ್ದೀನಿ. ನೋಡ್ತಾ ಇದ್ದೀರಾ 9ನೇ ದಿನದ ಕರ್ಬೂಜ ಬೆಳೆಯ ಯಾವ ರೀತಿ ಸಸಿ ಕಾಣ್ತಾ ಇದೆ ಅಂತ. ಇದು ಲೈವು ಭಾಳ ಹೊತ್ತಿರಲ್ಲ, ಒಂದು 5 ನಿಮಿಷ ಇರುತ್ತೆ ಅಷ್ಟೇ. ಅದಕ್ಕೋಸ್ಕರ ಬೇಗ ಬೇಗ ಹೇಳ್ಬಿಡ್ತೀನಿ ನೋಡಿ ಸಸಿಗಳು ಯಾವ ರೀತಿ ಇದ್ದಾವೆ ಅಂತ. ಸ್ವಲ್ಪ ನೋಡಿ ಯಾವ ರೀತಿ 90% ಹುಟ್ಟುವಳಿ ಆಗಿದೆ. ನೋಡಿ, ಈ ರೀತಿ ಏನಾದರೂ ಮಂಚಿಂಗ್ ಪೇಪರ್ ಇದ್ದರೆ ಕಿತ್ತು ಬಿಸಾಕಬೇಕು. ನೋಡಿ ಯಾವ ರೀತಿ ಇದೆ ಅಂತ. ಇದು 9ನೇ ದಿನದ ಕರ್ಬೂಜ ಬೆಳೆ ನೀವು ನೋಡ್ತಾ ಇರೋದು. 14ನೇ ತಾರೀಕು ನಾಟಿ ಮಾಡಿರೋದು, ಇವತ್ತು 22ನೇ ತಾರೀಕು. ಅಯ್ಯೋ, ದಿನ ಬಿಡ್ತಿನ 5ರಿಂದ 10 ನಿಮಿಷ ಬೇಡ, ಒಂದು ಕಾಲು ಗಂಟೆ ನೀರು ಕೊಡಬೇಕು ಸಾಕು ಅಷ್ಟೇ. ನಂತರ ಮತ್ತು ನಾವು ನವಿಲು ಮತ್ತು ಏನಾದರೂ ಮಿಡತೆ ಕಡಿತಾ ಇದ್ದರೆ ಅದರಿಂದ ನಾವು ತಪ್ಪಿಸ್ಕೋಬೇಕು ಅಂದರೆ ಒಂದು ಪೋರೆಟ್ ಅಂತ ಇದು ಪೌಡ್ರ್ ಬರುತ್ತೆ, ಅದನ್ನ ಪೌಡ್ರ್ ಬಾರ್ಡ್ರಲ್ಲಿ ಚೆಲ್ಲಬೇಕಾಗುತ್ತೆ. ಮತ್ತು ಔಷಧಿಗಳು ಬರ್ತವೆ, ಔಷಧಿ ಹೊಡಿಬೋದು. ನೋಡಿ ಕಡ್ದಿರೋದು, ಇದಕ್ಕೆ ನಾವು ಮಿಡತೆ ಕಡ್ದಿದ್ದಾವೆ. ಅದಕ್ಕೆ ನಾವು ಡೈಲಿ 1ರಿಂದ 2 ರೌಂಡ್ ಬೆಳಗ್ಗೆಯಿಂದ ಸಂಜೆ, ಬೆಳಗ್ಗೆ ತಪ್ಪಿರೋ ಸಂಜೆ ಒಂದು ರೌಂಡ್ ಹಾಕ್ಲೇಬೇಕಾಗುತ್ತೆ ಪ್ಲಾಟ್ನ. ಯಾಕಂದರೆ ಅದು ಸೂಕ್ಷ್ಮ ಬೆಳೆ. ಏನಾದರೂ ಒಂದು ನೋಡಿ ಯಾವ ಥರ ಕಡ್ದಿದೆ ಅಂತ. ಇದಕ್ಕೆ ಔಷಧಿ ಬರ್ತವೆ, ಔಷಧಿ ನೋಡ್ಕೋಬೋದು. ಬಾರ್ಡ್ರಲ್ಲಿ ನಾವು ಪೋರಾಟು ಚೆಲ್ಬೋದು. ನೋಡಿ ನವಿಲು ಮತ್ತು ಇದು ಎರಡರಾಗ ಯಾವ್ದಾದ್ರು ಒಂದು ಕೆಲಸ ಮಾಡಿರುತ್ತೆ, ಅದು ಆಲ್ಮೋಸ್ಟ್ ಮಿಡತೆನೇ ಕಡ್ದಿರುತ್ತೆ. ನೋಡಿ ಬಾರ್ಡ್ರಾಗಿರೋ ಇವೇ ಸಮಸ್ಯೆ ನೋಡಿ, ಎಲ್ಲವೂ ಅದೇ ರೀತಿಯಾಗಿದೆ ನೋಡಿ.
ನಾವು 7ರಿಂದ 8 ದಿನಕ್ಕೆ ಗೊತ್ತಾಗ್ಬಿಡುತ್ತೆ ಎಷ್ಟು ಸಸಿ ಹುಟ್ಟಿದೆ ಅಂತ. ಓಕುವರಿ ಹಾಕ್ಸಂದ್ರೆ ಓಕುವರಿ ಹಾಕ್ಸ್ಬೋದು. ಭಾಳ ಹೋಗಿದ್ರೆ, ಏನು ತೀರಾ ಕಮ್ಮಿ ಹೋಗಿದ್ರೆ ಏನು ಬೇಕಾಗಿಲ್ಲ. ಒಂದು 90%, 8ರಿಂದ 80%ಇಂದ 90% ಹುಟ್ಟುವಳಿ ಆಗಿದ್ರೆ ಏನು ಬೇಕಾಗಿಲ್ಲ. ಇಲ್ಲಾಂದರೆ ನೀವು ಹಾಕ್ಸ್ಬೋದು, ಏನು ತೊಂದರೆ ಇಲ್ಲ. ನೋಡಿ, ಇದು 9ನೇ ದಿನಕ್ಕೆ ಈ ಥರ ಕಾಟ ಕಲ್ಲಂಗಡಿ ಮತ್ತು ಕರ್ಬೂಜ ಬೆಳೆಗೆ ಇದ್ದಿದ್ದೆ. ನೋಡಿ ಯಾವ ರೀತಿ ಎತ್ತಿದ್ದಾವೆ ಅಂತ. ಇದರಲ್ಲಿ ಯಾವ ರೀತಿ ಚೆನ್ನಾಗಿ ಹುಟ್ಟಿದೆ, ಅದಕ್ಕೆ ಬಂದು ಅಟ್ಯಾಕ್ ಮಾಡಿ ಕಡ್ತದೆ. ಲೈವ್ಗೆ ಸ್ವಲ್ಪ ಜನ ಬರಲಿ ಅಂತ ಕಾಯ್ತಾ ಇದ್ದೀನಿ. ನೋಡಿ, ಇದು ಹತ್ತಿರ 3 ಎಕರೆಗಿರೋ ಕರ್ಬೂಜ ಫ್ಲ್ಯಾಟು. ಇದು 9ನೇ ದಿನದ್ದು ಯಾವ ರೀತಿ ಇದೆ ಅಂತ ಸಸಿಗಳು ನೋಡಿ. 9ನೇ ದಿನಕ್ಕೆ ಏನು ಸ್ಪ್ರೇ ಇರಲ್ಲ, ಏನೂ ಇರಲ್ಲ. ಬಟ್ ನಾನು ನೀರಿನ ನಿರ್ವಹಣೆ ಮತ್ತು ನವಿಲು ಕಾಡ್ತೀನಿ ತಪ್ಪಿಸ್ಕೊಳಕ್ಕೆ ಒಂದು ಔಷಧಿಗಳು ಬರ್ತವೆ, ಔಷಧಿ ಹೊಡ್ಕೋಬೇಕಷ್ಟೇ. ಬಾರ್ಡ್ರಲ್ಲಿ ಎಷ್ಟು ಪರ್ಸೆಂಟ್ ಹುಟ್ಟುವಳಿ ಆಗಿದೆ ಅನ್ನೋದು ಆಧಾರದ ಮೇಲೆ ನೀವು ಓಕುವರಿ ಬೀಜನ ಹಾಕ್ಸ್ಬೋದು. ಆ 7ರಿಂದ ಆಲೇ 6 ದಿನಕ್ಕೆ ಗೊತ್ತಾಗ್ಬಿಡುತ್ತೆ ನಿಮಗೆ. ಒಂದು 7 ದಿನ 8 ದಿನ ವೆಯ್ಟ್ ಮಾಡಿ ಪೂರ್ತಿ ಗೊತ್ತಾಗುತ್ತೆ. ಆವಾಗ ಅಕ್ಕಪಕ್ಕ ಈ ಥರ ಏನಾದರೂ ಇದ್ದರೆ ಕಿತ್ತಾಕಿ, ಯಾಕಂದರೆ ಇದು ಹೀಟಾಗಿ ಆ ಗಿಡಕ್ಕೆ ಇದಾಗುತ್ತೆ. ಇದೊಂದು ಚೂರು ಏನಪ್ಪ ಬಂದ್ಬಿಟ್ಟಿರ್ತಲ್ಲ ನೋಡಿ ಯಾವ ರೀತಿ ಹುಟ್ಟಿದೆ ಅಂತ ಕರ್ಬೂಜ. 1 ಎಕರೆಗೆ ಹೊಸ್ದಾಗಿ ನೀವು ಮಾಡ್ತೀರ ಅಂದರೆ ಕನಿಷ್ಠ ಅಂದರೆ ಒಂದು 80,000 ಅಂತೂ ಬಂದೇ ಬರುತ್ತೆ. ಡ್ರಿಪ್ಪು ಪೈಪು ಏನಾದ್ರು ಮುಂಚೆ ಇತ್ತು ಅಂತಂದರೆ ಪೈಪ್ಗಳು ಸ್ವಲ್ಪ ಕಮ್ಮಿ ಆಗುತ್ತೆ. ಇಲ್ಲಾಂದರೆ ಹೊಸ ಮಾಡಿದರೆ ಕಮ್ಮಿ ಅಂದರೆ ಒಂದು 80,000 ಅಂತೂ ಬೇಕಾಗುತ್ತೆ 1 ಎಕರೆಗೆ. ಇನ್ನು ಏನಾರ ಡೌಟ್ಸ್ ಇದ್ದರೆ ಕೇಳ್ಬೋದು, ನಮಗೆ ಗೊತ್ತಿರೋಂಥ ಮಾಹಿತಿನ ಹೇಳ್ತೀವಿ. ಬೇಗ ಕ್ಲೋಸ್ ಮಾಡ್ತೀನಿ. ಏನಾದರೂ ನಿಮಗೆ ಪ್ರಶ್ನೆ ಡೌಟ್ ಇದ್ದರೆ ಕರ್ಬೂಜ ಬೆಳೆ ಬಗ್ಗೆ ಕೇಳ್ಬೋದು. ಇದು 3 ಎಕರೆಗೆ ಹಾಕಿರೋಂಥ ಕರ್ಬೂಜ ಬೆಳೆ ನೋಡ್ತಾ ಇದ್ದೀರಾ. ನೋಡಿ ಯಾವ ರೀತಿ ಮಿಡತೆ ಕಾಟ ಕಡ್ದಿದ್ದಾವಂತ ನೋಡಿ. ಇದಕ್ಕೆ ಔಷಧಿ ಹೊಡಿಬೇಕಾಯ್ತು, ಮಿಸ್ಸಾಗಿ ಏನು ಕಡಿಯಲ್ಲ ಬಿಡು ಅಂತ ಅನ್ನೋದಕ್ಕೆ ನೆಗ್ಲೆಕ್ಟ್ ಮಾಡೋದಕ್ಕೆ ಇದು ಜಾಸ್ತಿ ವಾಟ್ರ್ ಏನು ಬೇಕಾಗಲ್ಲ, ಬಟ್ಟು ಸೈಜ್ ಆಗೋ ಟೈಮಿಗೆ ಬೇಕಾಗುತ್ತೆ. ನಿಮ್ಗೆ ಹಣ್ಣು ಇದು ಕಲ್ಲಂಗಡಿ ಆಗಲಿ ಮತ್ತು ಕರ್ಬೂಜ ಆಗಲಿ ಸೈಜ್ ಆಗೋ ಟೈಮಲ್ಲಿ ಮಾತ್ರ ಇದಕ್ಕೆ ಜಾಸ್ತಿ ನೀರು ಬೇಕಾಗುತ್ತೆ. ಮತ್ತು ಸ್ಟಾರ್ಟಿಂಗ್ ಸ್ವಲ್ಪ ಜಾಸ್ತಿ ನೀರು ಬಿಡಬೇಕಾಗುತ್ತೆ. ಒಂದು ಎರಡು ನೀವು ನಾಟಿ ಮಾಡಿದ 2 ದಿನ, ಒಂದು ನಾಟಿ ಮಾಡಿದ ಮೊದಲನೇ ದಿನದಿಂದ ಒಂದು 2 ದಿನ ಸ್ವಲ್ಪ ಬೆಡ್ಡಿಂದ ಕೆಳಗಡೆ ನೀರು ಬರೋ ತನಕ ನೀರು ಬಿಡಬೇಕಾಗುತ್ತೆ. ಆಮೇಲೆ ನೀರಿನ ನಿರ್ವಹಣೆ ಅಷ್ಟೊಂದೇನು ಬೇಕಾಗಿಲ್ಲ ಇದಕ್ಕೆ. ಬಟ್ ಕೊನೆಯ ಟೈಮಲ್ಲಿ ಬೇಕಾಗುತ್ತೆ, ಕಾಯಿ ಸೈಜ್ ಆಗೋ ಟೈಮಲ್ಲಿ ಸ್ವಲ್ಪ ನೀರು ಬೇಕಾಗುತ್ತೆ. ಯಾಕಂದರೆ ಇವಾಗ ಬೇಸಿಗೆ ಅಲ್ಲ, ಬೇಸಿಗೆ ಆದ್ದರಿಂದ ನೀರು ಬೇಕೇ ಬೇಕಾಗುತ್ತೆ, ಸ್ವಲ್ಪ ನೋಡ್ಕೋಬೇಕಾಗುತ್ತೆ. 2 ದಿನಕ್ಕೊಂದ್ಸಲ 1 ಗಂಟೆ ಆ ಥರ ಬಿಟ್ಟರೆ ನಡೆಯುತ್ತೆ, ಇನ್ನು ಮುಂದೆ ಬಳ್ಳಿ ಹರಿದಾಗಲ್ಲ. ಬಿಸಿಲು ಹೆಂಗಿರುತ್ತೋ ಅದರ ಆಧಾರದ ಮೇಲೆ ನೀರನ್ನ ನಾವು ಮೇಂಟೈನ್ ಮಾಡಬೇಕಾಗುತ್ತೆ. ನೋಡಿ ಸಸಿಗಳು ಯಾವ ರೀತಿ ಕಾಣ್ತಿದ್ದಾವಂತ. ಬೇಗನೆ ಲೈವ್ ಕ್ಲೋಸ್ ಮಾಡ್ತೀನಿ. ಯಾರಾದ್ರು ನೋಡ್ತಿರೋವಂಥ ರೈತರು ಏನಾದರೂ ಮಾಹಿತಿ ಬೇಕು ಅಂದರೆ ಕೇಳ್ಬೋದು. ನಮಗೆ ಗೊತ್ತಿರುವಂಥ ಮಾಹಿತಿನ ನಾವು ಹೇಳ್ತೀವಿ. ಕರ್ಬೂಜ ಬೆಳೆ ಬಗ್ಗೆ ಆಗಲಿ ಇಲ್ಲ ಕಲ್ಲಂಗಡಿ ಬೆಳೆ ಬಗ್ಗೆ ಆಗಲಿ ಕೇಳ್ಬೋದು. ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂತ. ನಿಮ್ಮ ಹೊಲದಲ್ಲಿ ತಾಕತ್ತು ಚೆನ್ನಾಗಿತ್ತು, ಗೊಬ್ಬರ ಚೆನ್ನಾಗಿತ್ತು, ಚೆನ್ನಾಗಿ ಮಾಗಿ ಮಾಡಿದ್ದೀರಾ ಅಂತಂದರೆ 8ರಿಂದ 9 ದಿನಕ್ಕೆ ಈ ರೀತಿ ಸಸಿಗಳು ಕಾಣ್ತವೆ. 9 ದಿನಕ್ಕೆ ಈ ರೀತಿ ಕಾಣ್ತವೆ. ಇನ್ನೂ ಏನಾದರೂ ಪ್ರಶ್ನೆಗಳಿದ್ದರೆ ಕೇಳ್ಬೋದು ರೈತರು ನೋಡ್ತೀರಾ ಅಂಥವ್ರು. ನೋಡಿ, ನೆಗ್ಲೆಕ್ಟ್ ಮಾಡಿದ್ದಕ್ಕೆ ಯಾವ ರೀತಿ ಮಿಡತೆ ಬಂದು ಕಡ್ದೋಗಿದಾವೆ ಅಂತ ತೋರಿಸ್ತೀನಿ. ಇದು 6 ದಿನ, 7ನೇ ದಿನದಿಂದ ಸ್ವಲ್ಪ ಅದು ಕಾಟ ಜಾಸ್ತಿ ಆಗುತ್ತೆ, ಸ್ವಲ್ಪ ಅದು ಬಳ್ಳಿ ಆಗೋವರೆಗೂ. ಬೇಡ ಬೇಡ ಬೇಡ. ಟೊಮೊಟೊ ಪ್ಲಾಟಿಗೆ ಮಿಕ್ಸಾಗಿ ನೀವು ಮಿಶ್ರ ಬೆಳೆ ಆಗಿದ್ದನ್ನ ಬೆಳೆಯೋಕ್ಕಾಗಲ್ಲ. ಯಾಕಂದರೆ ಟೊಮೊಟೊಗೆ ಏನಾದರೂ ಟೊಮೊಟೊ ಪ್ಲಾಟ್ ಹಾಕಿದ್ರ ಅಂತೀರ, ಅದ್ರಾಗ ಏನಾದರೂ ವೈರಸ್ಗಳು ಇದಕ್ಕೆ ಬರ್ಬೋದು. ಅಕ್ಕಪಕ್ಕ ಹಾಕಿದ್ರೂ ಸ್ವಲ್ಪ ಡೇಂಜರ್. ಯಾಕೆ ಗೊತ್ತಾ, ವೈರಸ್ಸು ಟ್ರಾನ್ಸ್ಫರ್ ಆಗೋಂಥ ಚಾನ್ಸ್ ಇರುತ್ತೆ. ನೀವು ಮಧ್ಯೆ ಬೇರೆ ಏನೇನೋ ಅದಕ್ಕೆ ಚೆಂಡು ಹೂವಿನ ಗಿಡ ಮತ್ತು ಮೆಸ್ಸು ಎಲ್ಲ ಹಾಕಬೇಕಾಗುತ್ತೆ. ನೋಡ್ಕೊಂಡು ಹಾಕಿ ಹಾಕೋದಾದರೆ ಅಕ್ಕಪಕ್ಕ ಇದ್ದರೆ, ಮಿಕ್ಸ್ ಆದರೆ ಬೇಡ, ಮಿಶ್ರ ಬೆಳೆಯಾಗಿ ಬೆಳೆಯೋದು ಬೇಕಾಗಿಲ್ಲ.
ಯಾಕಂದರೆ ಟೊಮೊಟೊ ಪ್ಲಾಟಿಗೆ ವೈರಸ್ಸು ಏನಾದರೂ ಅದಕ್ಕಿರೋಂಥ ರೋಗಗಳು ಇದಕ್ಕೆ ಬೇಗ ಟ್ರಾನ್ಸ್ಫರ್ ಆಗೋಂಥ ಚಾನ್ಸ್ ಭಾಳ ಇರುತ್ತೆ. ಯಾಕಂದರೆ ಕರ್ಬೂಜ 60 ದಿನಕ್ಕೆ ಬಂದು ಗಿಡ ಬೆಳೆದು ಹೂ ಬಿಟ್ಟು ಹಣ್ಣು ಬಿಟ್ಟು ಬೇಗ ಒಂದು ಸಾಯೋಂಥ ಗಿಡ. ಅಂದರೆ 60 ದಿನಕ್ಕೆ ಬೇಗ ಒಂದು ಬೆಳೆ ಕೊಡೋಂಥ ಗಿಡ. ಅದಕ್ಕೆ ಸೂಕ್ಷ್ಮ ಬೆಳೆ ಅಂತ ಕರಿತೀವಿ. ಹಂಗಾಗಿ ಅದು ನಾವು ಸೂಕ್ಷ್ಮ ಕಾಪಾಡ್ಬೇಕು. ಅದಕ್ಕೆ ಬೇರೆ ಬೆಳೆಗಳ ಮಧ್ಯೆ ಹಾಕಿದಾಗ ಅದರ ಇರೋವಂಥ ರೋಗಗಳು ಇದಕ್ಕೆ ಬೇಗ ಶಿಫ್ಟ್ ಆಗೋಂಥ ಚಾನ್ಸಸ್ಸು ತುಂಬ ಇದೆ. ಹಾಗಾಗಿ ಬೇರೆ ಬೆಳೆಗಳ ಮಧ್ಯೆ ಬೆಳಿಬೇಡ್ರಿ. ಸಪ್ರೇಟ್ ಲ್ಯಾಂಡ್ ಇದ್ದರೆ ಬೆಳೀರಿ. ಅಕ್ಕಪಕ್ಕ ಇದ್ದರೆ ಏನಾದರೂ ಸೇಫ್ಟಿ ಪ್ರಿಕಾಷನ್ ತಗೊಂಡು ಬೆಳಿಬೋದು. ಸೇಫ್ಟಿ ಏನಂತ ಮೆಸ್ ಕಟ್ಬೋದು, ಇಲ್ಲಾಂದರೆ ಇದು ಚೆಂಡು ಹೂವಿನ ಗಿಡ ಹಾಕ್ಕೊಂಡು ಬೆಳಿಬೋದು. ಮತ್ತು ಇನ್ನೂ ಏನಾದರೂ ಪ್ರಶ್ನೆ, ಏನಾದರೂ ಡೌಟ್ಸ್ ಇದ್ದರೆ ನಮ್ಮ ರೈತರು ಕೇಳ್ಬೋದು. ನಮ್ಮದು ಈಗ ಈ ಪ್ಲ್ಯಾಂಟ್ ಇರೋದು ಚಿತ್ರದುರ್ಗ ಡಿಸ್ಟಿಕ್ಕು, ಚಳ್ಳಕೆರೆ ತಾಲೂಕು, ಸಾಣಿಕೆರೆ ಗ್ರಾಮದಲ್ಲಿ. ಈ ಕಡೆಲ್ಲ ಇವಾಗ ತುಂಬ ಹಾಕಿದ್ದಾರೆ, ಆಲ್ರೆಡಿ ಹಾಕ್ತಾಯಿದ್ದಾರೆ, ಆಲೆ ತುಂಬ ಹಾಕಿದ್ದಾರೆ. ಆಲೆ ಹತ್ತತ್ರ ಎಂಡಿಂಗ್ ಸ್ಟೇಜ್ ಅಂದ್ಕೊಳ್ಳಿ, ಇದು ಸೀಸನ್ ಎಂಡ್ ಅಂತ ಅನ್ಕೊಂಬಿಡಿ. ಜನವರಿ ಎಂಡಿಂಗಲ್ಲಿ ಆಲ್ಮೋಸ್ಟ್ ನಾಟಿ ಕಂಪ್ಲೀಟ್ ಮಾಡ್ತಾರೆ. ಇದನ್ನು ಹಾಕೋದು ಹಾಕ್ತಾಯಿರ್ತಾರೆ ಯಾವಾಗ ಬೇಕಾದ್ರೂ ಅವಾಗ, ಬಟ್ ರೇಟು ಯಾವಾಗ ಹೆಂಗೆ ಅಂತ ಗೊತ್ತಿಲ್ಲ. ಓ, ತಮಿಳ್ನಾಡಿಂದ ನಿಮ್ಮ ಮೆಸೇಜ್ ಮಾಡ್ತಿರೋದು. ಕನ್ನಡ ಅರ್ಥ ಆಗುತ್ತಾ ಬ್ರದರ್? ಯಾರು ನೋಡ್ತಾ ಇರೋದು, ಮೆಸೇಜ್ ಮಾಡ್ತಾ ಇರೋದು? ತಮಿಳ್ನಾಡು ಕಡೆ ವಾತಾವರಣ ಹೆಂಗಿರುತ್ತೆ ಗೊತ್ತಿಲ್ಲ ನಮಗೆ, ಹಾಗಾಗಿ ಅಲ್ಲಿ ಹೇಳೋಕ್ಕಾಗಲ್ಲ. ತಮಿಳ್ನಾಡು ಕೃಷ್ಣಗಿರಿಯಿಂದ ಒಬ್ಬರು ರೈತರು ಕೇಳ್ತಾರೋ ಪ್ರಶ್ನೆ ಉತ್ತರಿಸ್ತಾ ಇದ್ದೀನಿ. ನೋಡಿ ಬೇಗ ಯಾರಾದರೂ ಇನ್ನೂ ಡೌಟ್ ಕೇಳಿದ್ರೆ ಕೇಳ್ಬೋದು. ಇನ್ನು 5 ನಿಮಿಷಕ್ಕೆ ಲೈವ್ನ ಕ್ಲೋಸ್ ಮಾಡ್ತೀನಿ. ದಿನನಿತ್ಯ ಇದೇ ರೀತಿ ನಮ್ಮ ಒಂದು ಅಕೌಂಟಲ್ಲಿ, ನಮ್ಮ ಒಂದು ಚಾನಲಲ್ಲಿ ಕರ್ಬೂಜ ಬೆಳೆ ಬಗ್ಗೆ ಸಣ್ಣದ ಮಾಹಿತಿ ಕೊಡ್ತಾನೆ ಇರ್ತೀನಿ. ನಮ್ಮದು ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ, ಸೇಮ್ ಅನ್ನದಾತ ಸುಖೀಭವ. ಅದೇ ರೀತಿ ಫೇಸ್ಬುಕ್ ಅಕೌಂಟ್ ಇದೆ, ಸೇಮ್ ಅನ್ನದಾತ ಸುಖೀಭವ. ಮೂರಲ್ಲಿ ನಾನು ಶಾರ್ಟಾಗಿ ಕೊಡ್ತಿರ್ತೀನಿ, ಇದ್ರಾಗೆ ಲಾಂಗಲ್ಲಿ ಕೊಡ್ತೀನಿ. ಕನ್ನಡ ಓನ್ಲಿ ಇಯರ್. ಬಿಸಿಲು ತುಂಬ ರಾಕ್ ಮೇಂಟೈನ್ ಇದೆ. ಇನ್ನೇನು ಸ್ಟಾರ್ಟ್ ಅಲ್ಲ ಬ್ರದರ್, ಇವಾಗ ಸೀಸನ್ ಇನ್ನೇನು ಬೇಸಿಗೆಲ್ಲ ಸ್ಟಾರ್ಟ್ ಆಗುತ್ತೆ. ಈಗ ಸಂಜೆ ನೋಡಿ ಎಷ್ಟು, 5:40, ಆದರೆ ಸೂರ್ಯ ಏನು ಯಾವ ರೇಂಜಿಗೆ ಇದೆ ನೋಡಿರಿ. ಇನ್ನೂ ಸ್ಟಾರ್ಟ್ ಆಗಿ ಇನ್ನೂ ಬಿಸಿಲು ರೈಸ್ ಆಗುತ್ತೆ.
ಆವಾಗ ಸ್ವಲ್ಪ ವಾಟ್ರು ಕನ್ಸಪ್ಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮ್ಮ ಕಡೆ ಇನ್ನೂ ಜಾಸ್ತಿ ಅನಿಸುತ್ತೆ, ಯಾಕಂದರೆ ಒಂದ್ಸಲ ನಾವು ತಮಿಳ್ನಾಡಿಗೆ ಬಂದಾಗ ಗೊತ್ತಾಯಿತು, ಇದೇ ಟೈಮಲ್ಲಿ ಬಿಸಿಲು ಅಲ್ಲೂ ತುಂಬ ಜಾಸ್ತಿ. ನೋಡ್ಕೊಂಡು ಆದರೆ ಹಾಕಿ. ಇನ್ನು ಯಾರನ್ನ ಪ್ರಶ್ನೆ ಕೇಳೋದಿದ್ರೆ ಕೇಳ್ಬೋದು. ಇದು 60ರಿಂದ 70 ದಿನಕ್ಕೆ ಬರುವಂಥ ಬೆಳೆ ಆಗಿರುತ್ತೆ ಕರ್ಬೂಜ ಬೆಳೆ. ಇದು ಸೀಸನ್ ಅಂತ ಕರಿತೀವಿ. ಜನವರಿ ತಿಂಗಳು ಕಲ್ಲಂಗಡಿ ಮತ್ತು ಕರ್ಬೂಜ, ಮಸ್ಕ್ ಮೆಲನ್ ಮತ್ತು ವಾಟರ್ ಮೆಲನ್ಗೆ ಸೀಸನ್ ಅಂತ ಕರಿತೀವಿ. ಸೀಸನ್ನೇ ಇದು, ಯಾಕಂದರೆ ನೆಕ್ಸ್ಟು ಬೇಸಿಗೆ ಕಾಲಕ್ಕೆ ತುಂಬ ಬೇಡಿಕೆ ಇರುವಂಥ ಎರಡು ಹಣ್ಣುಗಳವು. ಹಾಗಾಗಿ ಇದಕ್ಕೆ ಸೀಸನ್ ಇಲ್ಲಿಂದ ಹಾಕಿದರೆ ಬೇಸಿಗೆ ಬರುತ್ತೆ. ರೇಟು ಒನ್ ಟೈಮ್ ಇರುತ್ತೆ, ಒಂದೊಂದು ಟೈಮ್ ಇರೋಲ್ಲ, ಹೇಳೋಕ್ಕಾಗಲ್ಲ. ರೇಟಿಂದು ಯಾವುದೂ ಕನ್ಫರ್ಮ್ ಕೊಡೋಕ್ಕಾಗಲ್ಲ. ಬಟ್ ಬೆಳೆನ ಚೆನ್ನಾಗಿ ಬೆಳಿಬೇಕು ಅಷ್ಟೇ ನಮ್ಮ ಕೆಲಸ. ಈಗ ಸದ್ಯಕ್ಕೆ ವಾಟ್ರ್ ಮೆಲನ್ನು ಮತ್ತು ಕರ್ಬೂಜ ಹತ್ತತ್ರ 30ರಿಂದ 35 ರೂಪಾಯಿ ರೇಟ್ ಇದೆ ಮಾರ್ಕೆಟಾಗೆ. ಮಿನಿಮಮ್ 10 ರೂಪಾಯಿ ಸಿಕ್ಕರೂ ಏನೂ ಲಾಸ್ ಆಗೋಲ್ಲ ನಮ್ಮ ರೈತರಿಗೆ. ಬಟ್ ಗೊತ್ತಿಲ್ಲ ರೇಟು ಹೆಂಗೆ ಏನು ಅಂತ, ಯಾವ ಬೆಳೆಗೂ ಹೇಳೋಕ್ಕಾಗಲ್ಲ. ಸೀಸನಾಗೆ ಯಾವ ಸೀಸನ್ ಇರುತ್ತೆ, ಯಾವ ಒಂದು ಟೈಮ್ ವಾತಾವರಣ ನಮಗೆ ಸೂಕ್ತ ಅನಿಸುತ್ತೆ, ಆ ಒಂದು ಟೈಮಲ್ಲಿ ನಾವು ಬೆಳಿಬೋದು ಅಷ್ಟೇ ಬೆಳೆಗಳ್ನ. ಮಾರ್ಕೆಟ್ ಟೈಮು ಗೊತ್ತಾಗಲ್ಲ. ಪ್ರತಿದಿನ ಹೇಳ್ತಾ ಇರ್ತೀವಿ ಬ್ರದರ್, ಏನೇನು ಹಾಕ್ತೀವಿ, ಏನೇನು ಮೇಂಟೈನ್ ಮಾಡ್ತೀವಿ, ಗ್ರೋ ಅದು ಚೆನ್ನಾಗಿ ಬರೋಕ್ಕೆ ಮತ್ತು ಚೆನ್ನಾಗಿ ರೋಗ ಮೇಂಟೆನೆನ್ಸು ಪ್ರತಿದಿನ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ. ಡೈಲಿ ವಾಚ್ ಮಾಡ್ತಾನೆ ಇರಿ. ಹಂತ ಹಂತವಾಗಿ ಯಾವ ಹಂತದಲ್ಲಿ ನಾವು ಏನು ಔಷಧಿ ಹೊಡಿತೀವಿ, ಯಾವ ಸಾಲಿಬಲ್ಗಳನ್ನ ಕೊಡ್ತೀವಿ ಅಂತನ್ನೋದನ್ನ ಪ್ರತಿದಿನ ನಾನು ನಮ್ಮ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಹಾಕ್ತಾನೆ ಇರ್ತೀನಿ. 3 ಪ್ಲ್ಯಾಟ್ಫಾರ್ಮಲ್ಲೂ ನಮ್ಮದು ಅನ್ನದಾತ ಸುಖೀಭವ ಚಾನಲ್ ಇದೆ. ದಯವಿಟ್ಟು ನೀವು ಅಲ್ಲಿ ಹೋಗಿ ಸಬ್ಸ್ಕ್ರೈಬ್ ಆಗಿದ್ದರೆ ಇಲ್ಲ ಫಾಲೋ ಆಗಿದ್ದರೆ ಆ ವೀಡಿಯೋಗಳು ನಿಮಗೆ ಬೇಗ ಸಿಗ್ತವೆ. ಜಗಳೂರಪ್ಪ ಸಿ.
ಕಲ್ಲಂಗಡಿ ನಂತರವೂ ನೀವು ಯಾವ ತರಕಾರಿ ಬೆಳೆಯಲು ಯೋಚಿಸ್ತೀರಿ? ಕಲ್ಲಂಗಡಿ ಆದಮೇಲೆ ನಾವು ಟೊಮೊಟೊ ಇದೇ ಪ್ಲ್ಯಾಂಟಿಗೆ ಟೊಮೊಟೊ ಹಾಕೋಂಥ ಪ್ಲ್ಯಾನಿಂಗ್ ಇದೆ. ನೋಡಬೇಕು ಏನಾಗುತ್ತೆ ಅಂತ ಆ ಟೈಮಲ್ಲಿ ಗೊತ್ತಿಲ್ಲ. ಒಟ್ಟು ಟೊಮೊಟೊ ಹಾಕೋ ಪ್ಲ್ಯಾನಿಂಗ್ ಇರೋದಕ್ಕೆ ಇವಾಗ ನಾವು ಕರ್ಬೂಜ ಮತ್ತು ಕಲ್ಲಂಗಡಿನ ನಾಟಿ ಮಾಡ್ತಾರೆ ತುಂಬ ಜನ. ಸೆಕೆಂಡ್ ಬೆಡ್ಡಾಗಿ ನಾವು ಟೊಮೊಟೊ ಯೂಸ್ ಮಾಡ್ಕೋಬೋದು. ಕಲ್ಲಂಗಡಿ ಅಲ್ಲ, ಕಲ್ಲಂಗಡಿ ತಪ್ಪಿದ್ರೆ ನೀವು ಕರ್ಬೂಜ ಬೆಡ್ನ. ಮತ್ತು ಬೆಳೆ ವೆಚ್ಚ ಮತ್ತು ಹೇಳಿದ್ನಲ್ಲ, ಇದು 1 ಎಕರೆಗೆ ಹೊಸ್ದಾಗಿ ಮಾಡಿದರೆ ಕಮ್ಮಿ ಅಂದರೆ 1 ಲಕ್ಷ ಅಂತ ಇಟ್ಕೊಂಬಿಡಿ. ಅದು ಕಲ್ಲಂಗಡಿ ಆಗಿರ್ಬೋದು ಇಲ್ಲ ಕರ್ಬೂಜ ಆಗಿರ್ಬೋದು, 1 ಎಕರೆಗೆ ಹತ್ತತ್ರ 1 ಲಕ್ಷ ನೀವು ಖರ್ಚು ಮಾಡಿದರೆ ಒಳ್ಳೆ ಕ್ವಾಲಿಟಿಯಾಗಿ ಒಳ್ಳೆ ಇಳುವರಿನ ತೆಗಿಬೋದು ನೀವು. ಎಷ್ಟು ಚೆನ್ನಾಗಿ ಇಳುವರಿ ತೆಗಿತೀವೋ ಅಷ್ಟು ನಮ್ಗೆ ರೇಟ್ ಕಮ್ಮಿ ಇದ್ರೂ ಮ್ಯಾನೇಜ್ ಆಗೋಗುತ್ತೆ. ಇಲ್ಲಾಂದರೆ ಕಷ್ಟ ಆಗುತ್ತೆ. ನಾವು 50,000ದಾಗೂ ಬೆಳಿಬೋದು, 30,000ದಾಗೂ ಬೆಳಿಬೋದು, 1 ಲಕ್ಷದಾಗೂ ಬೆಳಿಬೋದು. ಬಟ್ಟು ನಾವು ಎಷ್ಟು ಇನ್ವೆಸ್ಟ್ ಮಾಡ್ತೀವಿ ಅಷ್ಟು ಗ್ರೋತಿಂಗ್ ಚೆನ್ನಾಗಿರುತ್ತೆ. ಬೆಳೆ ಆಗಿರಲಿ ಮತ್ತು ಇವು ಕಾಯಿಗಳಾಗಲಿ, ಮೇನ್ ನಮಗೆ ಹಣ್ಣನ್ನ ಎಷ್ಟು ನಾವು ಚೆನ್ನಾಗಿ ಗ್ರೋತಾಗಿ ಸೈಜ್ ಮಾಡ್ತೀವಿ ಅದ್ರ ಮೇಲೆ ಆಧಾರವಾಗಿ ನಮಗೆ ದುಡ್ಡು ಬರ್ತಾ ಇರುತ್ತೆ ಅಷ್ಟೆ. ಅದಕ್ಕೋಸ್ಕರ ನಾವು ದುಡ್ಡು ಖರ್ಚು ಮಾಡಲೇಬೇಕಾಗುತ್ತೆ. ಚೆನ್ನಾಗಿ ನೀವು ಮೇಂಟೆನೆನ್ಸ್ ಮಾಡಬೇಕು ಅಂದರೆ 80,000ದಿಂದ 1 ಲಕ್ಷ ಬೇಕೇ ಬೇಕಾಗುತ್ತೆ. ಯಾವ ರೀತಿ ಮಾರಾಟ ಅಂದರೆ ನಮಗೆ ಬರ್ತಾ ಇರ್ತಾರೆ ದಲ್ಲಾಳಿಗಳು, ಹುಡಿಕೊಂಡು ಪ್ಲಾಂಟ್ನ ಬರ್ತಾ ಇರ್ತಾರೆ. ನಿಮ್ದು ಯಾವ ಊರು ಅಂತ ಹೇಳಿದ್ರೆ ಆ ಕಡೆ ಯಾವ ಕಡೆ ಇದ್ದರೆ ನಮಗೆ ಕಾಂಟ್ಯಾಕ್ಟ್ ಮಾಡಿಕೊಡ್ತೀವಿ. ಇಲ್ಲಾಂದರೆ ಎಲ್ಲ ಕಡೆ ಇದ್ದಾರೆ, ನಿಮ್ಮ ಬೆಳೆ ಬೆಳೀರಿ, ಆಲ್ಮೋಸ್ಟು ಬರ್ತಾನೆ ಇರ್ತಾರೆ. ಬರಲಿಲ್ಲ ಅಂದರೆ ಆಲ್ಮೋಸ್ಟ್ ಬಂದು ತಗೊಂಡೋಗ್ತಾರೆ. ಯಾರನ್ನೂ ರೈತರು ತಗೊಂಡೋಗಿದ್ದು ಮಾರ್ಕೆಟಿಗೆ ಹಾಕಿರೋದು ಕಮ್ಮಿ. ಕಲ್ಲಂಗಡಿ ಮತ್ತು ಕರ್ಬೂಜ ಬೆಳೆಗಾರರು ತುಂಬ ಜನ ಇದ್ದಾರೆ. ಡೆಲ್ಲಿ ಕಡೆ, ಕೋಲ್ಕತ್ತಾ ಕಡೆ ಅಂದರೆ ತುಂಬ ಸೀಸನಿಗೆ ಬರ್ತಾರೆ ಇಲ್ಲಿಗೆ. ನೀವು ಅವ್ರಿಗೆ ಕೊಡ್ಬೋದು. ಚಳ್ಳಕೆರೆ ನಮ್ಮ ಗೊತ್ತಿರೋರಾದರೆ ಬಿಡಿ ಬ್ರದರ್, ಯಾರು ಜಗಳೂರಪ್ಪ ಸಿ ಅವರು ಚಳ್ಳಕೆರೆ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ, ನಾವೇ ಮಾಡಿಕೊಡ್ತೀವಿ. Thank you brother. ನೀವು ತಮಿಳ್ನಾಡಿಂದ ಮೆಸೇಜ್ ಮಾಡಿ ನಿಮ್ಮ ಪ್ರಶ್ನೆ ಕೇಳಿದ್ದಕ್ಕೆ ತುಂಬ ಧನ್ಯವಾದಗಳು ಕರ್ನಾಟಕದ ರೈತನ ಕಡೆಯಿಂದ. ಆಲ್ಮೋಸ್ಟ್ ಕಲ್ಲಂಗಡಿ ಮತ್ತು ಕರ್ಬೂಜ ಬೆಳೆಗಾರರಿಗೆ ಬಂದು ಪ್ಲಾಂಟ್ ನಿಮ್ಮ ಹೊಲದಾಗೆ ಬಂದು ತಗೊಂಡೋಗ್ತಾರೆ. ರೇಟ್ ಚೆನ್ನಾಗಿದ್ದರೆ. ರೇಟ್ ಚೆನ್ನಾಗಿಲ್ಲ ಅಂದ್ರೆ ಸ್ವಲ್ಪ ಪರದಾಡಬೇಕಾಗುತ್ತೆ. ಹಂಗೂ ಇಲ್ಲಾಂದರೆ ನೀವು ಮಾರ್ಕೆಟ್ ಅದಾವೆ, ಮೈಸೂರು ಮಾರ್ಕೆಟು, ಲೋಕಲ್ ನಮ್ಮ ದುರ್ಗಾ ಮಾರ್ಕೆಟು, ತುಮಕೂರು ಮಾರ್ಕೆಟು, ಬೆಂಗಳೂರು ಮಾರ್ಕೆಟ್ಗೆ ಹಾಕ್ಬೋದು. ಅದೆಲ್ಲ ಸ್ವಲ್ಪ ರಿಸ್ಕು, ಬಟ್ ಬರ್ತಾರೆ. ಆಲ್ಮೋಸ್ಟ್ 90% ಬರ್ತಾರೆ ನಮ್ಮ ಚಳ್ಳಕೆರೆ ಸರೌಂಡಿಂಗ್ನಾಗೆ. ನಮಗೆ ಗೊತ್ತಿರೋರು 5ರಿಂದ 6 ಜನ ಇದ್ದಾರೆ. ಬಟ್ ರೇಟ್ ಹೆಂಗಿರುತ್ತೆ ಅದ್ರ ಮೇಲೆ. ಬಟ್ ಅವಾಗ ಆದಷ್ಟು ವೈರಸ್ ಇಲ್ಲದೆ ಚೆನ್ನಾಗಿ ಕಾಯಿ ಸೈಜ್ ಮಾಡ್ಕೊಂಡು ಚೆನ್ನಾಗಿ ಗ್ರೋತಲ್ಲಿ ಇಟ್ಕೊಂಡಿದ್ರೆ ನಿಮಗೆ ಏನು ಲಾಸ್ ಆಗೋಲ್ಲ. Thank you, thank you. ಇನ್ನು ಯಾರನ್ನ ರೈತರು ಬೇಗ ಇದ್ದರೆ ಕೇಳಿರಿ, ಕ್ಲೋಸ್ ಮಾಡೋಣ ಸಂಜೆ ಟೈಮು. ಇದು ಚಿತ್ರದುರ್ಗ ಡಿಸ್ಟಿಕ್ಕು ಚಳ್ಳಕೆರೆ ತಾಲೂಕು ಸಾಣಕೆರೆ ಗ್ರಾಮದಲ್ಲಿ ನಮ್ಮ ಹೊಲದ ಪಕ್ಕ ಸಿದ್ದೇಶ್ ಅವರು, ಸಿದ್ದೇಶಣ್ಣ ಅಂತ ಅವ್ರು ಹಾಕಿರೋದು. ನಾವು ನೋಡ್ಕೊತ ಇರ್ತೀವಿ, ಹಂಗಾಗಿ ಅದ್ರ ಬಗ್ಗೆ ಮಾಹಿತಿ ಹೇಳ್ತಾ ಇರ್ತೀನಿ ದಿನನಿತ್ಯ.
ಆಲ್ಮೋಸ್ಟ್ ಇವಾಗ ಏನು ಕರ್ಬೂಜ ಮತ್ತು ಕಲ್ಲಂಗಡಿ ಹಾಕ್ತಾಯಿದ್ದೀರಾ, ಆಲ್ಮೋಸ್ಟ್ ಬಂದರೆ ಸೆಕೆಂಡ್ ಬೆಡ್ಡಾಗಿ ಟೊಮೊಟೊ ಬೆಡ್ಡಾಗಿ ಬಳಕೆ ಮಾಡ್ಕೊಳ್ರಿ. ಸೆಕೆಂಡ್ ಬೆಡ್ಡು ಸೆಕೆಂಡ್ ಕ್ರಾಪ್ನ ಟೊಮೊಟೊ ಹಾಕ್ರಿ. ಯಾಕಂದರೆ ಸುಮ್ಮನೆ ಬೆಡ್ ವೇಸ್ಟ್ ಮಾಡಬೇಡ್ರಿ. ಏನಾನ ಅತಿಯಾದ ವೈರಸ್ ಇತ್ತು ಏನಾಯಿದ್ರೆ ಬೇಕಾದ್ರೆ ಹಾಕಿ, ಒಳ್ಳೆಯದು. ಸ್ವಲ್ಪ ಬೇಗನೆ ಬರುತ್ತೆ, ಇನ್ನು ಸೀಸನ್ನು ಇರುತ್ತೆ, ಇನ್ನು ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ಬರುತ್ತೆ. ರೇಟ್ ಸಿಗುತ್ತೆ ಬಿಡಿ ನಿಮಗೆ. ಇನ್ನು ಒಂದು ತಿಂಗಳಂದರೆ ಇವತ್ತು 30 ಹೆಚ್ಚು ಕಮ್ಮಿ ಇದೆ, ಒಂದು 20 ರೂಪಾಯಿ ಸಿಕ್ಕರು ಏನು ಲಾಸ್ ಇಲ್ಲ ನಿಮಗೆ, ಸಿಗುತ್ತೆ. ಇನ್ನೊಂದು ಒಳ್ಳೆ ರೇಟೇ ಸಿಗುತ್ತೆ ಬಿಡಿ. ಸ್ವಲ್ಪ ಲೇಟಾಗಿ ಹಾಕಿದ್ವಿ ಈ ಪ್ಲಾಂಟ್, ಇನ್ನೂ ಸ್ವಲ್ಪ ಬೇಗ ಹಾಕ್ಬೇಕಾಗಿತ್ತು, ಒಂದು 15 ದಿನ ಲೇಟ್ ಆಯಿತು. ಯಾವುದು ಬ್ರದರ್ ಹಾಕಿರೋದು ನೀವು ಸೀಡ್ಸು, ಯಾವ ಬೀಜ ಹಾಕಿರೋದಂತ ಜಗಳೂರಪ್ಪ ಸಿ ಅವರು? ಇನ್ನೂ ಏನಾದರೂ ಬೇರೆ ಪ್ರಶ್ನೆಗಳಿದ್ರೆ ಕೇಳ್ಬೋದು. ಸೆಕೆಂಡ್ ಬೆಡ್ಡಾಗಿ ನೀವು ಟೊಮೊಟೊನ ಆಲ್ಮೋಸ್ಟ್ ಹಾಕ್ರಿ, ಏನೂ ಆಗಲ್ಲ. ಯಾಕಂದರೆ ಈ ಡ್ರಿಪ್ಪು ಮಂಚಿಂಗ್ ಪೇಪರು ಎಲ್ಲ ಹಾಕಿರ್ತೀವಿ. ಕೆಲವರು ಸಜೆಸ್ಟ್ ಮಾಡಲ್ಲ ಸೆಕೆಂಡ್ ಬೆಡ್ಡಾಗಿ, ಯಾಕಂದರೆ ಅದ್ರಾಗಿರುವಂಥ ರೋಗ ಇದಕ್ಕೂ ಶಿಫ್ಟ್ ಆಗ್ತಾವೆ ಹಂಗೆ ಹಿಂಗೆ ಅಂತಾರೆ. ಬಟ್ ನಾವು ಮಾಡಿದ್ವಿ, ಏನೂ ಆಗಿಲ್ಲ, ಕಂಟ್ರೋಲ್ ಮಾಡ್ಕೋಬೋದು. Super Kohinoor, super Kohinoor sir, Challakere ಹತ್ರ ಯಾವ ಊರು? ಸೆಕೆಂಡ್ ಬೆಡ್ಡಾಗಿ ಟೊಮೊಟೊನ ಆಲ್ಮೋಸ್ಟ್ ಹಾಕ್ರಿ, ಯಾಕಂದರೆ ಲಾಸ್ ಆಗುತ್ತೆ. ಈಗ ಮಂಚಿಂಗ್ ಪೇಪರ್ ಹಾಕಿರ್ತೀರ, ಎಲ್ಲ ಚೆನ್ನಾಗಿ ಕ್ವಾಲಿಟಿ ಮೇಂಟೈನ್ ಮಾಡಿ ಬೆಡ್ನ ಹೊಡ್ಸಿರ್ತೀರ, ಮಂಚಿಂಗ್ ಪೇಪರ್ ಹಾಕಿರ್ತೀರ, ಡ್ರಿಪ್ನ ಎಳೆದಿರ್ತೀರ, ಮತ್ತು ನಿಮಗೆ ಇದಾಗುತ್ತೆ, ಲಾಸ್ ಆಗುತ್ತೆ. ಸೆಕೆಂಡ್ ಬೆಡ್ಡಾಗಿ ಬಳಕೆ ಮಾಡ್ಕೊಂಡ್ರೆ ಏನಾಗಲ್ಲ. ಏನಾದರೂ ಅಂಥ ಒಂದು ವೈರಸ್ಸು ಏನಾದ್ರು ರೋಗ ಕಾಣಿಸ್ಕೊಂಡ್ರೆ ಮೇಂಟೈನ್ ಮಾಡ್ಬೋದು. ಎರಡು ಬೆಳೆಗೂ ಯೂಸ್ ಆಗುತ್ತೆ, ನಿಮ್ಗೆ ಸ್ವಲ್ಪ ದುಡ್ಡು ಉಳಿಯುತ್ತೆ ಅಷ್ಟೇ. ಹೊಸ ಬೆಡ್ಡಿಗೆ ಚೆನ್ನಾಗಿರುತ್ತೆ ಟೊಮೊಟೊ ಸೀಸನ್ಗೆ, ಬಟ್ಟು ಇರೋದನ್ನ ಬಳಕೆ ಮಾಡ್ಕೊಂಡ್ರೆ ಏನೂ ಆಗಲ್ಲಲ್ಲ, ಇನ್ನೂ ಸ್ವಲ್ಪ ದುಡ್ಡು ಉಳಿತಾವಲ್ಲ. ಈಗ ಸದ್ಯಕ್ಕೆ ಟೊಮೊಟೊ ರೇಟು ಪೂರ್ತಿ ಡೌನ್ ಆಗಿದೆ, ಇನ್ನೂ ಡೌನ್ ಆಗಿರುತ್ತೆ, ಇನ್ನೂ 1-1.5 ತಿಂಗಳು ಇದೇ ರೇಟಲ್ಲೇ ಇರುತ್ತೆ, ಮಾರ್ಚ್ ಮಧ್ಯವರೆಗೂ. ಮತ್ತು ಇನ್ನೇನಾದರೂ ಪ್ರಶ್ನೆ ಇದೆಯಾ? ಓಕೆ, thank you. ಇಷ್ಟೊತ್ತು ಎಲ್ಲ ನೋಡಿರೋ ರೈತರಿಗೆ ಕ್ಲೋಸ್ ಮಾಡ್ತೀನಿ. ದೊಡ್ಡೇರಿ, ಓಕೆ ಓಕೆ, ರೆಡ್ಡಿಹಳ್ಳಿ ಸರ್, ನಮ್ಮದಿಲ್ಲ ಸಾಣಿಕೆರೆ, ಚಳ್ಳಕೆರೆ ಹತ್ರ.
ಓಕೆ, ನೋಡೋಣ. ಆದರೆ ನಿಮ್ಮ ಒಂದು ಪ್ಲ್ಯಾಟಿಗೆ ಒಂದಿನ ವಿಸಿಟ್ ಹಾಕೋಣ ಸರ್. ಯಾವಾಗಾದರೂ ಏನಾದರೂ ಇದ್ದರೆ ಮೆಸೇಜ್ ಮಾಡಿ, ನೋಡೋಣ. ನಾವು ಬಂದು ಬೇಕಾದ್ರೆ ವಿಸಿಟ್ ಮಾಡೋಣ. ಸದ್ಯಕ್ಕೆ ಇಲ್ಲಿಗೆ ಲೈವ್ ಕ್ಲೋಸ್ ಮಾಡುವಂಥ ಸಮಯ. ಇಷ್ಟೊತ್ತು ಎಲ್ಲ ನೋಡಿರುವಂಥ ನಮ್ಮ ರೈತರಿಗೆ ಧನ್ಯವಾದಗಳು. ಇದು ಒಂಬತ್ತನೇ ದಿನದ ಕಲ್ಲಂಗಡಿ, ಸಾರಿ, ಕರ್ಬೂಜ ಪ್ಲ್ಯಾಟು. ಮುಂದಿನ ದಿನ, ಮುಂದಿನ ವೀಡಿಯೋದಲ್ಲಿ ಮುಂದಿನ ಮಾಹಿತಿನ ತಿಳಿಸ್ಕೊಡ್ತೀನಿ ಕರ್ಬೂಜ ಬೆಳೆ ಬಗ್ಗೆ. ಎಲ್ರಿಗೂ ಧನ್ಯವಾದಗಳು. ಟಾಟಾ, ಬಾಯ್ ಬಾಯ್.